Hi friend, GrameenaSogadu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್, ನನ್ನ ಫ್ರೆಂಡ್ಸ್ ಎಲ್ಲ ಸ್ಲಿಮ್ ಆಗೋಕ್ಕೆ ಪೌಡ್ರನ್ನ ಮಾಡಿಕೊಡಿ ಅಂತ ಕೇಳ್ತಾಯಿದ್ರು. ಡಯಟ್ ಮಾಡೋದಕ್ಕೆ ಡಯಟ್ ಪೌಡ್ರ್ ಮಾಡಿದ್ದೀನಿ. ಆರೋಗ್ಯ ಪೌಡರ್ ಅಂತ ತುಂಬ ಚೆನ್ನಾಗಿದೆ ಹೆಲ್ತ್ಗೆ. ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ಬಿ ಪಿ ಶುಗರ್ ಕಡಿಮೆ ಆಗುತ್ತೆ, ವೆಯ್ಟ್ ಕಡಿಮೆ ಆಗುತ್ತೆ, ಹೊಟ್ಟೆದು ಬೊಜ್ಜು ಕರಗುತ್ತೆ, ಟೋಟಲಾಗಿ ಸ್ಲಿಮ್ ಆಗ್ತೀವಿ. ಮತ್ತು ಅದ್ರ ಜೊತೆಗೆ ರಾಗಿದು ಗಂಜಿಗೂ ಕೂಡ ಹಿಟ್ಟನ್ನ ರೆಡಿ ಮಾಡಿದ್ದೀನಿ. ಹೆಸ್ರು ಕಾಳು ಹಿಟ್ಟು ಕೂಡ ನಾನು ರೆಡಿ ಮಾಡಿದ್ದೀನಿ. ನಾನು ಏನೇನು ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದೀನಿ, ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಎಲ್ಲ ತೋರಿಸಿದ್ದೀನಿ. ನೀವು ಅದೇ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಪ್ರಮಾಣ ಹಾಕಬೇಕು, ಏನು ಹೇಗೆಲ್ಲ ಯೂಸ್ ಮಾಡಬೇಕು ಅಂತಲೂ ಕೂಡ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದನ್ನು ನೋಡ್ಕೊಂಡು ಅದ್ರ ಪ್ರಕಾರ ಮಾಡ್ಕೊಳ್ಳಿ. ಒಂದು ವೇಳೆ ನಿಮಗೆ ಆ ರೀತಿ ಮಾಡ್ಕೊಳ್ಳೋಕೆ ಆಗಲಿಲ್ಲ ಅಂತ ಹೇಳಿದ್ರೆ, ನಿಮ್ಗೆ ಟೈಮ್ ಇಲ್ಲ ಅಂತ ಹೇಳಿದ್ರೆ, ನನ್ನ ವಾಟ್ಸಪ್ ನಂಬರು ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ, ಅದಕ್ಕೆ ಆರ್ಡ್ರ್ ಮಾಡ್ಕೊಳ್ಳಿ. ಆರ್ಡ್ರ್ ಮಾಡಿ ನಾನು ನಿಮಗೆ ಕೊರಿಯರ್ ಮಾಡ್ತೀನಿ. ರೇಟ್ ಎಷ್ಟಂತ ಹೇಳೋಕ್ಕಾಗಲ್ಲ, ನಮ್ಮೂರಲ್ಲೇ ಆದರೆ ಒಂದು ರೇಟ್ ಫಿಕ್ಸ್ ಮಾಡಿರ್ತೀವಿ. ಬೇರೆ ಊರಿಗಾದರೆ ಕೊರಿಯರ್ದು ಚಾರ್ಜ್ ಇರುತ್ತೆ, ಅದನ್ನು ಸೇರಿಸ್ಬಿಟ್ಟು ಅದಕ್ಕೆ ಆ್ಯಡ್ ಮಾಡಬೇಕು. ಅದಕ್ಕೆ ನೀವು ಆರ್ಡ್ರ್ ಮಾಡಿದಾಗ ಎಷ್ಟಾಗುತ್ತೆ ಏನು ಅಂತ ಹೇಳ್ತೀನಿ ಫ್ರೆಂಡ್. ಏನೇನು ತೊಗೊಳ್ಬೇಕು, ಹೇಗೆ ಇರಬೇಕು ಅಂತೆಲ್ಲ ಹೇಳ್ತೀನಿ. ನಾನು ಮಾಡಿರೋದು ಬಾಡಿ ಸ್ಲಿಮ್ ಆಗೋ ಪೌಡರ್ ಬಂದು ತುಂಬ ಎಕ್ಸಸ್ ಆಫ್ ಹೀಟ್ ಇದೆ, ಅದಕ್ಕೋಸ್ಕರ ಅಲ್ಲಿ ಹಾಕಿರೋಂಥ ಪದಾರ್ಥನೇ ಆಗಿದೆ. ಏನೇನು ಅಂತ ಹೇಳಿದ್ದೀನಿ. ನೀವು ಅದಕ್ಕೆ ನೀವು ಬಾರ್ಲಿ ವಾಟರ್ ತೊಗೋಬೇಕು, ಎಳ್ನೀರು ತೊಗೊಳ್ಬೇಕು, ರಾಗಿ ಗಂಜಿ ತೊಗೊಳ್ಬೇಕು, ಮತ್ತು ಚಿಯಾ ಸೀಡ್ಸ್ ತೊಗೋಬೇಕು, ಬಾದಾಮಿ ಗಮ್ಸ್ದು ಚಿಯಾ ಸೀಡ್ಸ್ ಮಿಕ್ಸ್ ಮಾಡಿ ಅದು ಕೂಡ ತೊಗೊಳ್ಬೇಕು, ಮತ್ತು ಮಜ್ಜಿಗೆ ತೊಗೊಳ್ಬೇಕು, ನೀರು ಜಾಸ್ತಿ ಕುಡಿಬೇಕು, ಹೆಸ್ರು ಕಾಳ್ದು ಜ್ಯೂಸ್ ಮಾಡ್ಕೊಳ್ಬೇಕು. ಈ ಥರ ಎಲ್ಲ ಯಾವ ರೀತಿ ತೊಗೊಳ್ಬೇಕು ಅಂತ ನಾನು ಹೇಳ್ತೀನಿ. ನೀವು ಅದೇ ಥರ ಫಾಲೋಅಪ್ ಮಾಡಿ ಆ ಪೌಡ್ರ್ ಜೊತೇಲಿ ನೋಡಿ. ನಾನು ಹೇಳ್ದಂಗೆ ಹೆಚ್ಚೆಚ್ಚು ತರಕಾರಿ ಸಲಾಡ್ ತಿನ್ನಿ, ಮತ್ತು ಫ್ರೂಟ್ಸ್ ಸಲಾಡ್ ತಿನ್ನಿ, ಜ್ಯೂಸ್ಗಳು ತೊಗೊಳ್ಳಿ. ರೈಸ್ ಜಾಸ್ತಿ ತಿನ್ನಬೇಡಿ, ರೈಸ್ ಐಟಮ್, ಚಪಾತಿನೂ ಜಾಸ್ತಿ ಬೇಡ, ಸ್ವಲ್ಪ ರೈಸು ಮುದ್ದೆ ಎಲ್ಲ ಕಡಿಮೆ ಮಾಡ್ಕೊಳ್ಳಿ. ಸಿರಿಧಾನ್ಯದ್ದು ಹಿಟ್ಟು ಮಾಡಿಕೊಂಡು ಅದಕ್ಕೆ ಸ್ವಲ್ಪ ತರಕಾರಿಗಳನ್ನೆಲ್ಲ ತುರಿದ್ಬಿಟ್ಟು ಹಾಕ್ಕೊಂಡು ರೊಟ್ಟಿ ಮಾಡ್ಕೊಳ್ಳಿ, ಉಪ್ಪಿಟ್ಟು ಮಾಡ್ಕೊಳ್ಳಿ, ಮತ್ತು ಓಟ್ಸ್ ಮಾಡ್ಕೊಳ್ಳಿ. ಇಂಥದನ್ನೆಲ್ಲ ಯೂಸ್ ಮಾಡಿ ಚೆನ್ನಾಗಿ. ಇಪ್ಪತ್ತು ಒಂದು ದಿನದಲ್ಲಿ ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಒಂದು ಮೂರಿಂದ ಎರಡರಿಂದ ಮೂರು ಕೆ ಜಿ ಕಡಿಮೆ ಆಗ್ತೀರಾ. ಹೊಟ್ಟೆ ಎಲ್ಲ ತುಂಬ ಕರಗುತ್ತೆ, ಬಾಡಿಲಿರೋ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಫಸ್ಟ್ ಆಫ್ ಆಲ್ ನಮ್ಮ ಹೊಟ್ಟೆಯಲ್ಲಿ ಏನೇನು ಗಲೀಜಿದೆ ಅದೆಲ್ಲ ಹೊರಗಾಕುತ್ತೆ, ಕಂಪ್ಲೀಟ್ ಕ್ಲಿಯರ್ ಮಾಡುತ್ತೆ, ಚೆನ್ನಾಗಿರುತ್ತೆ. ಈ ಪೌಡ್ರನ್ನ ಯೂಸ್ ಮಾಡಿ ಫ್ರೆಂಡ್. ಯೂಸ್ ಮಾಡ್ತಾ ಮಾಡ್ತಾ ನೀವೇ ಹೇಳ್ತೀರಾ ಹೇಗಿದೆ ಅಂತ ಅಂದ್ಬಿಟ್ಟು. ನಾನು ಕೂಡ ಮಾಡ್ತಾಯಿದ್ದೀನಿ, ನಂದು ಕೂಡ ಹಳೇದು ಫೋಟೋ ಹಾಕ್ತೀನಿ, ಇವಾಗ ಫೋಟೋದಲ್ಲಿ ಎಷ್ಟಿದ್ದೀನಿ, ಮೊದಲು ಎಷ್ಟಿದೆ ಅಂತ. ನಾನು ಕೂಡ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಮತ್ತೆ. ಮೊದಲೊಂದು ಸಾರಿ ಮಾಡಿದ್ದೆ, ಇದು ಎರಡನೇ ರೌಂಡ್ ಮಾಡ್ತಾಯಿದ್ದೀನಿ ನಾನು.
ನಾನು ಎಂಬತ್ತ್ಮೂರು ಕೆ ಜಿ ಇದ್ದೆ ಫ್ರೆಂಡ್, ಇವಾಗ ಎಷ್ಟಿದ್ದೀನಿ ಅಂತ ನಾನು ವಿಡಿಯೋ ಮಾಡಿ ಹೇಳ್ತೀನಿ. ಎಲ್ಲ ವೆಯ್ಟ್ ಮಾಡಿಬಿಟ್ಟು ಸೊ ಹೊಟ್ಟೆದು ಸುತ್ತಳತೆ ಎಷ್ಟಿದೆ ಅದು ಕೂಡ ನಿಮಗೆ ಎಲ್ಲ ಕಳಿಸ್ಕೊಡ್ತೀನಿ. ಹೇಗೆ ಮಾಡ್ಕೋಬೇಕಂತ ನಾನು ಹೇಳ್ತೀನಿ. ನೀವು ತೊಗೊಳಕ್ಕಿಂತ ಮುಂಚೆ ವೆಯ್ಟ್ ಚೆಕ್ ಮಾಡಿ, ಸೊಂಟದ ಸುತ್ತಳತೆನ ಎಷ್ಟಿದೆ ಅಂತ ಹೇಳಿ ಒಂದು ಡೇಟ್ ಹಾಕಿ ಬರೆದಿಟ್ಕೊಳ್ಳಿ. ಕೊಲೆಸ್ಟ್ರಾಲ್ ಎಷ್ಟಿದೆ ಅದನ್ನೆಲ್ಲ ಚೆಕ್ ಮಾಡಿ ಇಟ್ಕೊಳ್ಳಿ. ಎಲ್ಲ ನಾರ್ಮಲ್ ಆಗುತ್ತೆ ನೋಡಿ, ನೀವೇ ಆವಾಗ ಹೇಳ್ತೀರಾ. ತುಂಬ ಚೆನ್ನಾಗಿದೆ ಆರೋಗ್ಯದ ಪೌಡರ್, ಆರೋಗ್ಯ ಪೌಡರ್. ಹೆಲ್ದಿಯಾಗಿ ನಾವು ಸ್ಲಿಮ್ ಆಗ್ಬೋದು. ಈ ಮುಖ ಎಲ್ಲ ಒಳಗೋಗೋದು, ಒಂಥರ ನೋಡೋಕ್ಕೆ ಆಗಲ್ಲ, ಆ ಥರ ಎಲ್ಲ ಆಗಲ್ಲ. ಹೆಲ್ದಿಯಾಗಿ ನಾವು ತಿನ್ಕೊಂಡು ಉಣ್ಕೊಂಡು ನಮಗೆ ಬೇಕಾದನ್ನು ಡಯಟ್ ಮಾಡಿಕೊಂಡು ಸ್ಲಿಮ್ ಆಗೋದು ಆರಾಮ್ಸೆ ಖುಷಿ ಖುಷಿಯಾಗಿ, ಯಾವುದೇ ಸುಸ್ತಾಗಲ್ಲ, ಏನೂ ಆಗಲ್ಲ, ಎಲ್ಲ ಚೆನ್ನಾಗಿರುತ್ತೆ. ನೀವು ಕೂಡ ಮಾಡಿ ಫ್ರೆಂಡ್ಸ್.
ಅಂತ ನೋಡಿ ಫ್ರೆಂಡ್, ಇವಾಗ ಕರೆಕ್ಟಾಗಿ ನಾನು ಅರವತ್ತು ಕೆ ಜಿ ಇದ್ದೀನಿ. ಒನ್ ಪಾಯಿಂಟ್ ಜಾಸ್ತಿ ಇಲ್ಲ, ಒನ್ ಪಾಯಿಂಟ್ ಕಡಿಮೆ ಇಲ್ಲ. ನಾನು ಈ ಡಯಟ್ ಎಲ್ಲ ಮಾಡಿದ ನಂತರ ಎಷ್ಟು ಆಗ್ತೀನಿ ಅಂತ ನಿಮಗೆ ಮತ್ತೆ ನಿಮಗೆ ವೆಯ್ಟ್ ಮಾಡಿ.
ನೋಡಿ ಫ್ರೆಂಡ್, ನನಗೂ ಕೂಡ ಹೊಟ್ಟೆ ಬೊಜ್ಜು ಜಾಸ್ತಿ ಇದೆ, ಆದಷ್ಟು ಕರಗಿಸ್ಬೇಕಂತ ನಾನು ಕೂಡ ಡಯಟ್ ಮಾಡ್ತಾಯಿದ್ದೀನಿ. ವೆಯ್ಟು ಕೂಡ ಜಾಸ್ತಿ ಆಗಿಬಿಟ್ಟಿದೆ, ಅರವತ್ತು ಕೆ ಜಿ ಆಗಿಬಿಟ್ಟಿದ್ದೀನಿ. ನಾನು ಐವತ್ತೈದು ಕೆ ಜಿಗೆ ಸ್ಟಾಪ್ ಮಾಡ್ಕೊಂಡಿದ್ದೆ ಸಾಕಂತ. ಮತ್ತು ಎಲ್ಲರೂ ತುಂಬ ಸಣ್ಣ ಇದೆ ಸಣ್ಣ ಇದೆ ಅಂತ ಹೇಳಿ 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 ಚೆನ್ನಾಗಿ ತಿನ್ಕೊಂಡು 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 ಮತ್ತೆ ನಾನು ಅರವತ್ತು ಕೆ ಜಿ ಬಂದುಬಿಟ್ಟಿದ್ದೀನಿ. ಈಗ ಮತ್ತೆ ನಾನು ವೆಯ್ಟ್ ಕಡಿಮೆ ಮಾಡ್ಕೊಳ್ಬೇಕು ಅಂತ ನಾನು ಕೂಡ ಮಾಡ್ತಾಯಿದ್ದೀನಿ. ನೋಡಿ ಹೊಟ್ಟೆ ಸುತ್ತಳತೆ ಹೇಗಿದೆ ನೋಡಿ. ನೋಡಿ, ನನ್ನ ಹೊಟ್ಟೆ ಕೂಡ ದಪ್ಪ ಆಗ್ಬಿಟ್ಟಿದೆ, ನನಗೂ ಒಂಥರ ಅನ್ನಿಸ್ತಾ ಇದೆ. ನಾನು ಆದಷ್ಟು ಕಡಿಮೆ ಮಾಡ್ಕೊಳ್ಬೇಕು. ಈ ಇಪ್ಪತ್ತೊಂದು ದಿನ ಡಯಟಲ್ಲಿ ಹೇಗೆಲ್ಲ ಸ್ಲಿಮ್ ಆಗ್ತೀನಿ ಅಂತ ನೆಕ್ಸ್ಟ್ ಮತ್ತೆ ವಿಡಿಯೋ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್, ನನಗೂ ಕೂಡ ಹೊಟ್ಟೆ ನೋಡಿ ಎಷ್ಟು ದಪ್ಪ ಆಗಿದೆ ನೋಡಿ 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 ಸೈಡಿಂದನೂ ಕೂಡ ಎಷ್ಟು ದಪ್ಪ ಇದೆ, ಡೈರೆಕ್ಟು ಕೂಡ ದಪ್ಪ ಇದೆ ನೋಡಿ. ಈ ಕಡೆ ನೋಡಿ ಎಲ್ಲ ದಪ್ಪ ಆಗ್ಬಿಟ್ಟಿದೆ, ಇಲ್ಲೆಲ್ಲ ಸೈಡ್ಸ್ ಎಲ್ಲ. ನೆಕ್ಸ್ಟ್ ಇದನ್ನ ಫುಲ್ ಪ್ಲಾಟ್ ಮಾಡ್ತೀನಿ, ಮತ್ತೆ ವಿಡಿಯೋ ಮಾಡ್ತೀನಿ, ನಿಮಗೆ ಅಪ್ಲೋಡ್ ಮಾಡ್ತೀನಿ ನೋಡಿ ಫ್ರೆಂಡ್. ನೋಡಿ ಫ್ರೆಂಡ್, ನನ್ನ ಸೊಂಟದ ಸುತ್ತಳತೆ ನಲ್ವತ್ತೊಂದಿದೆ.
ಕೈ ತೋರ್ಸು.
ಇವಾಗ ಇದನ್ನು ಕಡಿಮೆ ಮಾಡಬೇಕು ನಾನು. ಅದಕ್ಕೆ ನಾನು ಕೂಡ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ. ನೋಡಿ, ಹೊಟ್ಟೆ ಸುತ್ತಳತೆ ಎಲ್ಲ ಎಷ್ಟು ದಪ್ಪ ಇದೆ. ನಾನು ಮೊದಲು ನಾನು ಎಂಬತ್ತ್ಮೂರು ಕೆ ಜಿ ಇದ್ದೆ. ಆಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರಲಿಲ್ಲ. ನಾನೇ ವೆಯ್ಟ್ ಲಾಸ್ ಮಾಡಿಕೊಂಡೆ ಎಲ್ಲ ಡಯಟ್ ಮಾಡಿ. ಈಗ ನಾನು ಯೂಟ್ಯೂಬ್ ಚಾನಲ್ ಮಾಡಿರೋದ್ರಿಂದ ನಾನು ವೆಯ್ಟು ಕೂಡ ಜಾಸ್ತಿ ಆಗಿದ್ದೀನಿ. ಈಗ ಅರವತ್ತ ಅರವತ್ತು ಕೆ ಜಿ ಇದ್ದೀನಿ ಕರೆಕ್ಟಾಗಿ. ನಾನು ಇನ್ನೂ ಐದು ಕೆ ಜಿ ವೆಯ್ಟ್ ಲಾಸ್ ಮಾಡ್ಕೊಬೇಕು. ಹಾಗೆ ಹೊಟ್ಟೆದು ನೋಡಿ ಸುತ್ತಳತೆ ಕೂಡ ಕಡಿಮೆ ಮಾಡ್ಕೊಳ್ಬೇಕು. ಹೊಟ್ಟೆ ಎಲ್ಲ ನೋಡಿ ಎಷ್ಟು ದಪ್ಪ ಇದೆ ಸುತ್ತಳತೆ. ಇದನ್ನೆಲ್ಲ ಫ್ಲಾಟ್ ಮಾಡ್ಕೊಳ್ಬೇಕು. ನಾನು ಕೂಡ ವೈಸ್ ವೆಯ್ಟ್ ಲಾಸ್ ಜರ್ನಿಲಿದ್ದೀನಿ. ಮತ್ತೆ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ, ವೆಯ್ಟ್ ಎಲ್ಲ ಚೆಕ್ ಮಾಡಿಬಿಟ್ಟು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹೆಚ್ಚೆಚ್ಚು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್.